ಸಿದ್ದೇಶ್ವರ ಬ್ಯಾಂಕಿನ ವಿಶ್ವಾಸನೇ ಇಲ್ಲ, ಡಿವಿಡೆಂಡ್ ಇಲ್ಲ 4-5 ವರ್ಷ. ಮಾಡ್ತೇವ್ರಿ ಸರ್, ಡಿವಿಡೆಂಡ್ ಕೇಳತ್ತೆ ನಾನು.
ಈ ಡಿವಿಡೆಂಡ್ ಅಂದ್ರೆ 4 ವರ್ಷ ಆಯ್ತು ಊಟ ಹೋರಿ. ಈ ಡಿವಿಡೆಂಡ್ ಅಂದ್ರೆ 4 ವರ್ಷ ಆಯ್ತು ಊಟ ಹೋರಿ.
ನಮಸ್ಕಾರ ವೀಕ್ಷಕರೇ, ವಿಜಯಪುರದ ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿನ ಚುನಾವಣಾ ಕಾವು ನಿಗಿ ನಿಗಿಯಾಗಿ ಹೊಯ್ದಾಡತೊಡಗಿದೆ. ಯಾರನ್ನು ಗೆಲ್ಲಿಸಬೇಕು, ಯಾರನ್ನು ಪಲ್ಟಿ ಹೊಡೆಸಬೇಕು ಎನ್ನುವ ಲೆಕ್ಕಾಚಾರಗಳು ದಿನದಿಂದ ದಿನಕ್ಕೆ ಬಿರುಸು ಪಡೆದುಕೊಂಡು ಹರಿದಾಡುತ್ತಿವೆ. ನಾಮಪತ್ರ ಸಲ್ಲಿಸಿ ಕಣದಲ್ಲಿರುವ ಹಳೆಯ ಪೆನಲ್ನ ಕ್ಯಾಂಡಿಡೇಟುಗಳ ಪೈಕಿ ಯಾರೊಬ್ಬರ ಮುಖದಲ್ಲೂ ನಗುವಿಲ್ಲ. ಇನ್ನು ಡಾಕ್ಟರ್ ಆನಂದ್ ಪಾಟೀಲ್ ಮುಳವಾಡು ಅದ್ಯಾವ ಕಾರಣಕ್ಕೆ ನಾಮಪತ್ರ ಹಿಂದಕ್ಕೆ ಪಡೆದರು? ಅಂತಿಮವಾಗಿ ಅದೆಷ್ಟು ಜನ ಕಣದಲ್ಲಿದ್ದಾರೆ? ಜಾತಿ ರಾಜಕಾರಣದ ತಂತ್ರಗಾರಿಕೆ ವರ್ಕೌಟ್ ಆಗುತ್ತಾ? ಕಟ್ಟ ಕಡೆಗೆ ಒಳ ಹೊಡೆತದಿಂದಲೇ ಹಣಿದು ಹಾಕುವ ಸಿಂಗಲ್ ಸಂಚು ಸಕ್ಸಸ್ ಆಗುತ್ತಾ? ಈ ಕುರಿತು ಯಾರನ್ನು ಸೋಲಿಸಬೇಕು ಗೊತ್ತಾ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು DR Ghorpade. 19 ಜನ ನಿರ್ದೇಶಕರ ಆಯ್ಕೆಗಾಗಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಬರೋಬ್ಬರಿ 39 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬ್ಯಾಂಕು ಬೆಳೆಸಿದ್ದೇವೆ, ನಮ್ಮ ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸಿದ್ದೇವೆ. ಹಾಗಂತ ಹೋದಲ್ಲಿ ಬಂದಲ್ಲಿ ಹಳೆ ಪೆನಲ್ನ ಕ್ಯಾಂಡಿಡೇಟುಗಳು ಹೇಳುತ್ತಿರುವುದು ಕೇಳಿ ಮತದಾರರು ಅದ್ಯಾಕೋ ಮೂಗಿನ ತುದಿಯಲ್ಲೇ ನಗತೊಡಗಿದ್ದಾರೆ.
ಗಮನಿಸಿ ನೋಡಿ, ಬ್ಯಾಂಕು ಬೆಳೆಸಿದ್ದು ನಿಜವೇ ಆಗಿದ್ದಿದ್ದರೆ ಬರೀ ಬ್ಯಾಂಕೊಂದೇ ಬೆಳೆಯುತ್ತಿರಲಿಲ್ಲ. ಬೆಳೆಸಿದವರ ವರ್ಚಸ್ಸು, ವ್ಯಕ್ತಿತ್ವದ ಜೊತೆಗೆ ಜನ ಗುರುತಿಸುವಂಥ ಇಮೇಜು ಬೆಳೆದು ನಿಲ್ಲುತ್ತಿತ್ತು. ಆದರೆ ಅನಾಮತ್ತು 15 ವರ್ಷಗಳ ಕಾಲ ನಿರ್ದೇಶಕರಾಗಿ ದುಡ್ಡು ದುಡಿಯುವುದರಲ್ಲೇ ದುಂಡುಗಾಗಿ ಹೋದ ಹಳೆ ಪೆನಲ್ನ ಕ್ಯಾಂಡಿಡೇಟುಗಳಿಗೆ ತಂದೆಯ, ಕುಟುಂಬದ ಹಿರಿಯರ ಸಾಲು ಸಾಲು ಫೋಟೋ ಬಳಸಿಕೊಂಡು ಅಪ್ಪ ಕೆ ನಾಮ್ ಪೇ they they ಬಾಬಾ ಅನ್ನುವ ಹಾಗೆ ಮತ ಕೇಳುವ ಗಿಮಿಕಿನ ಗೋಜಿಗೆ ಬೀಳುವ ದುಸ್ಥಿತಿ ಎದುರಾಗುತ್ತಿರಲಿಲ್ಲ. ಇನ್ನು ಡಾಕ್ಟರ್ ಆನಂದ್ ನಾನಾಸಾಹೇಬ್ ಪಾಟೀಲ್ ಮುಳವಾಡ ಕುರಿತು ಹರಿದಾಡುತ್ತಿರುವ ಚರ್ಚೆಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿವೆ. ನೀವು ಗಮನಿಸಿರ್ಬೋದು, ಡಾಕ್ಟರ್ ಆನಂದ್ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧಿಸಲು ನಾಮಪತ್ರ ಸಲ್ಲಿಸುತ್ತಿದ್ದಂತೆ ಹಳೆ ಪೆನಲ್ನ ಅಂತರಂಗ ಕಂಪಿಸತೊಡಗಿತ್ತು. ಮುಳವಾಡ ಪಾಟೀಲರ ಮನೆತನದ ಹಿನ್ನೆಲೆ, ವರ್ಚಸ್ಸಿನ ಕಾರಣಕ್ಕೆ ಡಾಕ್ಟರ್ ಆನಂದ್ಗೆ ಹೊಸ ಪೆನಲ್ ಕಟ್ಟಿಕೊಂಡು ಮತದಾರರ ಮನ ಮತ ಗೆಲ್ಲುವ ಕದರಿತ್ತು. ಹೀಗಿದ್ದಾಗ ಡಾಕ್ಟರ್ ಆನಂದ್ ಪಾಟೀಲ್ ನಾಮಪತ್ರ ವಾಪಸ್ ಪಡೆದಿದ್ಯಾಕೆ? ಬಂಗಾರದಂಥ ಮಾತಿಗೆ ಮರಳಾದರ ಅಥವಾ ನಾಮಪತ್ರ ಹಿಂದಕ್ಕೆ ಪಡೆದಿದ್ದೇ ಬಂಗಾರದಂಥ ತೀರ್ಮಾನವ? ಹಳೆ ಪೆನಲ್ನ ಭದ್ರಕೋಟೆ ಭೇದಿಸಿ ಗೆಲ್ಲುವಂಥ ಅವಕಾಶ ಇದ್ದಾಗಲೂ ಏಕಾಏಕಿ ನಾಮಪತ್ರ ವಾಪಸ್ಸು ಪಡೆಯುತ್ತಾರೆ ಅಂದರೆ ಏನರ್ಥ? ಅರ್ಥ ಕೇಳುತ್ತಿದ್ದಂತೆ ಕೆಲವರು ವಿನಾಕಾರಣ ಹೆಗಲು ಮುಟ್ಟಿಕೊಂಡು ಅಪಾರ್ಥ ಮಾಡಿಕೊಳ್ಳುತ್ತಲೇ ಎಲ್ಲ ಆ ಶಿವನಿಗೆ ಗೊತ್ತು ಎಂಬಂತೆ ಮೌನಕ್ಕೆ ಜಾರುತ್ತಾರೆ. ಪ್ರಿಯ ವೀಕ್ಷಕರೇ, ಸದ್ಯಕ್ಕೆ ಚುನಾವಣಾ ಕಣದಲ್ಲಿ ದಾಂಗುಡಿ ಇಟ್ಟಿರುವ ಹೊಸಬರು ನಿರೀಕ್ಷೆ ಮೂಡಿಸಿದರೆ, ಇನ್ನೊಂದು ಕಡೆ ಹಳೆ ಪೆನಲ್ನ ಗುದುಮುರುಗಿಗಳು, ಮುಸುಕಿನ ಗುದ್ದಾಟಗಳು, ಒಳಹೊಡೆತಗಳ ದಾಳಕ್ಕೆ 4ರಿಂದ 5 ಜನ ಮನೆ ಸೇರುವ ಸಾಧ್ಯತೆಗಳು ಗೋಚರಿಸುತ್ತಿವೆ. ಆದರೆ ಮತದಾನದ ದಿನ ಹತ್ತಿರವಾಗುತ್ತಿದ್ದಂತೆ ಫಿಲಿಪ್ಸ್, ಬುಷ್, ಐಜಿ, RDXನಂಥ ಕೋಡ್ವರ್ಡ್ಗಳು ಹರಿದಾಡತೊಡಗುತ್ತವೆ. ಜಾತಿ ರಾಜಕಾರಣದ ದಾಳ ಸದ್ದಿಲ್ಲದಂತೆ ಸರದಾಡತೊಡಗುತ್ತದೆ. ಯಾರನ್ನು ಗೆಲ್ಲಿಸಬೇಕು ಎನ್ನುವ ವಿಲಕ್ಷಣ ಚೀಟಿಗಳು ನಟ್ಟ ನಡುರಾತ್ರಿಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಅಲ್ಲಿಗೆ ಇಡೀ ಲೆಕ್ಕಾಚಾರವೇ ಗೋಣು ಚೆಲ್ಲಿಬಿಡುತ್ತದೆ. ಮತದಾರರ ಕಿವಿಗೆ ಹೂ ಮುಡಿಸುವಂಥ ಯಾವುದೇ ಚೀಟಿ ಚಿಪಾಟಿ ಇಲ್ಲದೆ ಬ್ಯಾಂಕಿನ ಹಿತದೃಷ್ಟಿಯಿಂದ ಯಾರನ್ನು ಸೋಲಿಸಬೇಕು ಅಂತ ಎಂದೇ ತೀರ್ಮಾನಿಸಬೇಕಾಗಿದೆ. ಶ್ರೀ ಸಿದ್ದೇಶ್ವರ ಬ್ಯಾಂಕಿನ ಆತ್ಮೀಯ ಮತದಾರರೇ, ದೇವರಿಗೆ ಅರ್ಪಿಸುವ ತೆಂಗಿನಕಾಯಿ ಖರೀದಿಸುವಾಗ ಅಲುಗಾಡಿಸಿ ಅದರ ಗುಣಮಟ್ಟದ ಚೌಕಾಶಿ ಮಾಡುತ್ತೇವೆ. ಒಂದೆರಡು ರೂಪಾಯಿಯ ಪೆನ್ನಿನ ರಿಫಿಲ್ ಕೊಳ್ಳುವಾಗ ಅದು ಸರಿಯಾಗಿ ಬರೆಯುತ್ತೋ ಇಲ್ಲೋ ಎಂದು ನಿಂತ ನಿಲುವಿನಲ್ಲೇ ಗೀಚಿ ಗೀಚಿ ಖಾತ್ರಿಪಡಿಸಿಕೊಳ್ಳುತ್ತೇವೆ. ಹೋಟೆಲು, ಟೈಲರು, ಸಲೂನ್ ಶಾಪು ಹೀಗೆ ಪ್ರತಿಯೊಂದು ಚೌಕಾಶಿ ಮಾಡಿಯೇ ಪರ್ಫೆಕ್ಟ್ ಆಯ್ಕೆ ಮಾಡಿಕೊಂಡಿರುತ್ತೇವೆ. ಅಷ್ಟೇ ಏಕೆ, ಚಪ್ಪಲಿ ಖರೀದಿಸುವಾಗ ಅವು ಕೊನೆ ಪಕ್ಷ 6 ತಿಂಗಳಾದರೂ ಬಾಳಿಕೆ ಬರುತ್ತವೆಯೋ ಅಥವಾ ಇಲ್ಲವೋ ಎಂದು ಚೌಕಾಶಿ ಮಾಡುವ ನಾವು 113 ವರ್ಷದ ಬ್ಯಾಂಕಿಗೆ ನಿರ್ದೇಶಕರನ್ನು ಆಯ್ಕೆ ಮಾಡುವಾಗ ಎಡವಿ ಬಿಡುತ್ತೇವೆ. 642 ಕೋಟಿ ದುಡಿಯುವ ಬಂಡವಾಳ ಹೊಂದಿರುವ ಬ್ಯಾಂಕನ್ನು ಚೌಕಾಶಿ ಮಾಡದೆ ಯಾರದೋ ಕೈಗೆ ಕೊಟ್ಟು ಬಿಡುತ್ತೇವೆ. ಬೋಗಸ್ ಭರವಸೆಗಳ ಸಮೇತ ಹೊಸೆದು ಹರಿಬಿಟ್ಟ ದಾಳಕ್ಕಾಗಿ ಯಾವೊಂದು ಚೌಕಾಶಿ ಮಾಡದೆ ಮೈಮರೆತು ಮತ ಚಲಾಯಿಸಿ ಬಿಡುವ ಕಾರಣಕ್ಕೆ ಕೋಆಪರೇಟಿವ್ ಕಾಯ್ದೆ, ಬ್ಯಾಂಕಿಂಗ್ ಆ್ಯಕ್ಟ್ಗಳ ಗಂಧ ಗಾಳಿ ಗೊತ್ತಿಲ್ಲದಂಥ ಅನಾಹುತಕಾರಿ ಆಸಾಮಿಗಳು ಅಧಿಕಾರದ ಗದ್ದುಗೆಗೆ ಏರಿ ಬ್ಯಾಂಕು ಹಳ್ಳ ಹಿಡಿಸತೊಡಗುತ್ತಾರೆ. ಈ ಬಾರಿ ಹಾಗಾಗಬಾರ್ದು. ಭ್ರಷ್ಟರನ್ನು, ಅದಕ್ಷರನ್ನು ಮುಲಾಜಿಲ್ಲದೆ ಸೋಲಿಸಿ ಮನೆಗೆ ಅಟ್ಟಿಬಿಡಿ. ಇಟ್ಟ ವಿಶ್ವಾಸಕ್ಕೆ, ಕೊಟ್ಟ ಹೋಟಿಗೆ ದ್ರೋಹ ಬಗೆಯದಂಥ ಭರವಸೆಯ ಅಭ್ಯರ್ಥಿಗಳನ್ನು ಹುಡುಕಿ ಮತ ನೀಡುವ ಮೂಲಕ ಬ್ಯಾಂಕಿನ ಪ್ರಗತಿಗೆ ಮುಂದಾಗಿ. ಬ್ಯಾಂಕಿನಲ್ಲಿ ನಡೆದಿರುವ ಹಗರಣಗಳು, ಹೇರಾಪೇರಿಗಳು, ಮುಸುಕಿನ ಗುದ್ದಾಟಗಳು, ಬೇಜವಾಬ್ದಾರಿ ಆಡಳಿತ ಹಾಗೂ ಕೆಲ ನಿರ್ದೇಶಕರ ಹಸಿವಿನ ಹೊಡೆತಕ್ಕೆ ಸಿಕ್ಕು ಕೋಟಿಗಳ ಲೆಕ್ಕದಲ್ಲಿ ಬ್ಯಾಂಕಿನ ರೊಕ್ಕ ಕರಗಿ ಕುಂತಿದೆ. ಮತ ಕೇಳಲು ಹೋದವರ ಮಖಕ್ಕೆ ಹೊಡೆದಂತೆ ಕಳೆದ 10 ವರ್ಷಗಳಿಂದ ಡಿವಿಡೆಂಡ್ ಕೊಟ್ಟಿಲ್ಲ, ಹೋಟ್ ಕೇಳಕ್ಕೆ ಬಂದಿರೇನು ಎಂದು ಮತದಾರರು ಅಬ್ಬರಿಸತೊಡಗಿದ್ದಾರೆ. ಶರಣರು ಕಟ್ಟಿ ಬೆಳೆಸಿದ ಬ್ಯಾಂಕು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಯಾವುದೇ ತಂತ್ರಗಾರಿಕೆಗೆ ಒಳಗಾಗದೆ ಖುದ್ದು ಮತದಾರರೇ ಒಂದು ಗಟ್ಟಿ ನಿರ್ಧಾರ ಕೈಗೊಳ್ಳುತ್ತಾರೆ ಎಂಬ ನಿರೀಕ್ಷೆ, ನಂಬಿಕೆ ಸುಳ್ಳಾಗದಿರಲಿ. ನೋಡ್ತಾ ಇರಿ DNA news. ವಂದನೆಗಳು.